ನಾವೆಲ್ಲ ನಮ್ದೆಲ್ಲ ಒಂದು ಜಾತಿ, ಕಲಾವಿದ್ರ ಜಾತಿ ಎಲ್ಲ, ನಾವೆಲ್ಲ ಅಣ್ತಮ್ಮಂದ್ರು. ಅವರೆಷ್ಟು ಮೇಲಕ್ಕೆ ಹೋದರೆ ಅಷ್ಟು ಆನಂದ ನನಗೆ. ಯಾಕಂದ್ರೆ ಏನಾದರೂ ನೀವು ಚೆನ್ನಾಗಿದ್ದೀರಿ ಅಂತ ಕೆಲವರೆಲ್ಲ ಬಂದು ನಮ್ಮ ಅಭಿಮಾನಿಗಳೆಲ್ಲ ಕೇಳಿದಾಗ, ಇಲ್ಲ ದೇವರು ನಿಮ್ಗೆ ಚೆನ್ನಾಗಿಟ್ಟಿರಲಿ, ಅವನ ಅನುಗ್ರಹ ಅಂತ ನಾವು ಅಂತೀವಿ. ಹಾಗೆ ಅವರುಗಳೆಲ್ಲ ಆ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಇಚ್ಛೆ ನನಗೆ. ಯಾಕಂದ್ರೆ ನಾನು ಹಿಂದಿಲಿಂದಲೂ ಒಬ್ಬ ಅಭಿಮಾನಿಯೂ ಕೂಡ ನನಗೆ, ನಾನು ಅಭಿಮಾನಿ ಆದ್ದರಿಂದ ನಾನು ನೋಡಿ ಸಂತೋಷ ಪಡಬೇಡ, ನನ್ನ ನೋಡಿ ಎಲ್ಲ ಸಂತೋಷ ಪಡಿ, ನಾನು ನನಗೆ ಬೇಡವಾಗಿದ್ರೆ ಅದು.
ತಾವು ಯಾವುದರ ಅಭಿಮಾನಿ ಸರ್? ತಾವು ಯಾವುದರ ಅಭಿಮಾನಿ ಸರ್?
ಯಾವ ಇದು ಕಲೆ ಅಭಿಮಾನಿ.
ಕಲೆ ಅಭಿಮಾನಿ.
ಹೌದು, ಕಲೆ ಅಭಿಮಾನಿ. ಈಗ ನಾನು ಎಷ್ಟೋ ಜನ ಕಲಾವಿದರು, ಬಹಳ ಜನ ಕಲಾವಿದರುಗಳಿದ್ದಾರೆ, ಎಲ್ಲಾ ಭಾಷೆಗಳ ಕಲಾವಿದರುಗಳು ಇದ್ದಾರೆ, ನನಗೆ ಒಬ್ರು ಇಬ್ರಲ್ಲ.
ಹೌದು.
ಹೌದು, ಎಲ್ಲಾರು.
ಹಾಗೆ ನೋಡೋಕೋರೆ ತಮ್ಮಗ ಚಿತ್ರಗಳನ್ನು ನಿರ್ದೇಶಿಸುವಲ್ಲಿ ತಮಗಿಂತ ಕಿರಿಯ ಕಲಾವಿದರು, ಉದಾಹರಣೆಗೆ ಶಂಕರ್ನಾಗ್, ಉದಾಹರಣೆಗೆ ನಾಗಭರಣ, ಅವರ ವಯಸ್ಸಿನಲ್ಲಿ ಅನುಭವದಲ್ಲಿ ತಮಗಿಂತ ಕಿರಿಯರು ಅಂತ ಅಂದ್ಬಿಟ್ಟು ಅವರು ಸಹ ತಮ್ಮ ಚಲನಚಿತ್ರಗಳನ್ನ ನಿರ್ದೇಶಿಸಿದ್ದಾರೆ.
ಹ್ಮ್ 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 ಹೌದು ಹೌದು ಹೌದು.
ಆಗ ತಮ್ಗೇನು ಅನ್ಸ್ಲಿಲ್ವಾ ಸರ್?
ಹಾಗೆ ಆವಾಗ ಅವ್ರು ಕಿರಿಯರೆಲ್ಲರಾಗ್ತಾರೆ.
ನಿರ್ದೇಶ
ಹಾಗನ್ಸಿದ್ರೆ ಅವ್ರು ಕಿರಿಯರಾಗ್ತಾನೆ ಇಲ್ಲ, ಹಿರಿಯರಾದ್ರಿಂದಲೇ ಆ ಜಾಗ ಬಂದಿತ್ತು. ಸೂತ್ರಧಾರ ಅಲ್ವಾ ಅವನು, ನಿರ್ದೇಶಕ ಅನ್ನೋನು, ಎಲ್ಲ ಪ್ರತಿಯೊಂದು ಸೂತ್ರ ಅವನ ಕೈನಲ್ಲೇ ತಾನೇ ಇರೋದು.
ಹೌದೌದು.
ಇವತ್ತಿಗೂ ನಮಗೆ ಈ ನಾಟಕದ ಕಂಪನಿಯಲ್ಲಿದ್ದ ಅಭ್ಯಾಸ ಆದ್ರಿಂದ ಒಬ್ಬ ಯಜಮಾನಾದವನಿಗೆ ನಾವೇನು ಸ್ಥಾನ ಕೊಟ್ಟಿದ್ದೀವೋ, ಇವತ್ತು ನಮಗೆ ಎಷ್ಟೋ ಜನ ಪಿಕ್ಚರ್ಗಳನ್ನ ತೆಗೆದು ಬಹಳ ಕಮ್ಮಿಲಿದ್ದು ಯಾವ ಕಷ್ಟ ಸ್ಥಿತಿನಲ್ಲಿದ್ದವರೆಲ್ಲ ನಾವು ನಿರ್ಮಾಪಕರಾಗಿದ್ದಾರೆ, ನಿರ್ಮಾಪಕರಾಗಿ ನಮ್ಗೆ ಅನ್ನ ಹಾಕಿದ್ದಾರೆ. ಆದ್ರಿಂದ ನಮಗೆ ಏನೇ ಮಾಡಿದ್ರು ಕೂಡ ಯಜಮಾನ ಅನ್ನೋದು ಮಾತ್ರ ಒಳಗಡೆಯಿಂದ ಅಳಿಸೋಕ್ಕಾಗ್ತಾ ಇಲ್ಲ. ಅವ ನಮ್ಮ ಧಣಿ, ನಮ್ಗೆ ಅನ್ನ ಕೊಟ್ಟ ಧಣಿ. ಇದು ಚಿಕ್ಕದ್ರಿಂದ ಬಂದಿರೋದು ನಮಗೆ ಅಭ್ಯಾಸ. ಹಾಗೆ ತರ ಸಂಬಂಧ ಹೀಗೆ ಬೆಳ್ಕೊಂಬಂದ್ಬಿಡ್ತು. ಅಂದ್ರೆ ಇದನ್ನೆಲ್ಲ ಹೇಳ್ಕೊಂಡು <laughs> ನಾನು ಬಹಳ ಉತ್ತಮವಾದವನು, ಉತ್ತಮವಾದವನು ಇದನ್ನ ಬೆಳೆಸ್ಕೊಂಡಿದ್ದೀನಿ ಅನ್ನೋದಕ್ಕಿಂತಲೂ ಅಭ್ಯಾಸ ಅಷ್ಟೇ, ಅಭ್ಯಾಸ, ಸಾಧನೆ. ಸಾಯವರೆಗೂ ಸಾಧನೆ ಮಾಡ್ತಾ ಇರ್ಬೋದಲ್ವ. ನಾವ್ ಎಷ್ಟು ದೂರ ಮುಂದಕ್ಕೆ ಹೋದ್ರೆ ಕರ್ಕೊಂಡು ಹೋಗ್ತಾನೆ ಇರ್ತದೆ. ಇದಿಷ್ಟೇ ಅಲ್ಲ ಕಣ ಮಂಕೆ, ಇದಕ್ಕೆ ಭಾರಿ ಅಂತ ತಿಳ್ಕೊಬೇಡ, ಇನ್ನೂ ಇದೆ ಬಾ ಬಾ ಅಂತ ಯಾವುದೋ ಒಂದು ಶಕ್ತಿ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು ಇಲ್ಲಿವರೆಗೂ ಹಾಗೆ ನಡೀತಿರೋದು ಜೀವನ ಪರ್ಯಂತ. <laughs>